ಅವರಗುಪ್ಪದಲ್ಲಿ ನಡೆದ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಕಮಲಾಕರ್ ಭಟ್ ಈತನ ಆಸ್ತಿ ಹಾಗೂ ಹಣವನ್ನು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಂಡು ಸರ್ಕಾರದ ವಶಕ್ಕೆ ಪಡೆಯಬೇಕು ಮತ್ತು ಆತನನ್ನು A1 ಆರೋಪಿಯನ್ನಾಗಿ ಮಾಡಬೇಕು. ಸುಳೆಮುರ್ಕಿಯಲ್ಲಿ ನಡೆದ ಕೊಲೆ ಪ್ರಕರಣದ ಆರೋಪಿ ಪ್ರಮೋದ್ ಹಾಗೂ ಇತರರಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಬೇಕು ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ರಾಜ್ಯ ಉಪಾಧ್ಯಕ್ಷ ವಸಂತ ನಾಯ್ಕ ಮನ್ಮನೆ ಆಗ್ರಹಿಸಿದರು. ಅವರು ಸಿದ್ದಾಪುರದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ ಆಗ್ರಹಿಸಿದರು. BSNDP ಜಿಲ್ಲಾ ಉಪಾಧ್ಯಕ್ಷ ವಿನಾಯಕ್ ನಾಯ್ಕ ದೊಡ್ಡಗದ್ದೆ ಮಾತನಾಡಿ, ಪೊಲೀಸ್ ಠಾಣೆಗೆ ಸಾರ್ವಜನಿಕರು ದೂರು ತೆಗೆದುಕೊಂಡು ಬಂದಾಗ ಅದನ್ನು ಸಣ್ಣ ಪ್ರಮಾಣದ ದೂರು ಎಂದು ಭಾವಿಸದೆ ಆಗಲೇ ಪ್ರಕರಣವನ್ನು ದಾಖಲಿಸಿ ಕ್ರಮ ಕೈಗೊಳ್ಳಬೇಕು. ಆದರೆ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಕೆಲ ಸಿಬ್ಬಂದಿಗಳು ಹಳ್ಳಿಯಲ್ಲಿ ಹಿರಿಯರು ರಾಜಿ ಪಂಚಾಯಿತಿ ಮಾಡುವ ಹಾಗೆ ರಾಜಿ ಸಂಧಾನವನ್ನು ಮಾಡಿ ಕಳಿಸುತ್ತಾರೆ. ಈ ರೀತಿ ಮಾಡಿರುವುದೇ ಇಂದು ಸಿದ್ದಾಪುರದಲ್ಲಿ ಈ ರೀತಿಯ ಕೊಲೆ ಪ್ರಕರಣಗಳು ನಡೆಯಲು ಕಾರಣವಾಗಿದೆ. 2023ಕ್ಕಿಂತ ಮೊದಲು ಹಲವಾರು ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೊಲೀಸ್ ಸಿಬ್ಬಂದಿಗಳನ್ನು ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ HK Shivanand, Annappa Haslar, Vishwa Madiwal, Arun Banagar, Chandrashekhar Naik ಹಾಗೂ ಅವರಗುಪ್ಪ ಗ್ರಾಮಸ್ಥರು ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಮಾಡೋಗಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಪ್ರಕರಣ ಗಂಭೀರವಾಗಿ ತಗೊಳ್ಳೋದೇ ಇಲ್ಲ. ಕಂಪ್ಲೇಂಟ್ ಕೊಡೋಕಂತ ಬಂದರೆ ಒಂದು ಯಾವುದೇ ರೀತಿಯ ಬೆಂಕಿ ಹಚ್ಚಿ ಸುಡಾಕುವಂಥ ಪ್ರಕರಣಗಳಿರ್ಬೋದು, ಯಾವುದೇ ರೀತಿಯ ಗಲಾಟೆಗಳು ಆದಂಥ ಪ್ರಕರಣಗಳಿರ್ಬೋದು, ಈ ರೀತಿಯ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳಿರ್ಬೋದು, ಯಾವುದೇ ವಿಚಾರಕ್ಕೆ ನಾವು ಬಂದರೂ ಕೂಡ ಸಣ್ಣ ಸಣ್ಣ ಪಿಟಿಷನ್ ಮಾಡಿ ಕಳಿಸೋದು ಇಲ್ಲ ಅಲ್ಲೇ ರಾಜಿ ಮಾಡಿ ಕಳಿಸುವಂಥ ಒಂದು ರಾಜಿ ಪಂಚಾಯತ್ ವ್ಯವಸ್ಥೆ ಆಗಿಬಿಟ್ಟಿದೆ. ನಮ್ಮ ಊರಿನಲ್ಲಿ ಪಂಚಾಯತಿ ಹೇಗೆ ಮಾಡಿ ಬಿಡ್ತಾರೆ ಹಿರಿಯರು, ಆ ರೀತಿಯಾದಂಥ ವ್ಯವಸ್ಥೆ ಇವತ್ತು ಪೊಲೀಸ್ ಸ್ಟೇಷನ್ ನಾವು ಕಾಣ್ತಾ ಇದ್ದೀವಿ. ಇದು ನಿಜವಾಗ್ಲೂ ಆಗಬಾರ್ದು. ಪೊಲೀಸ್ ಇಲಾಖೆಯಲ್ಲಿ ಏನಿದೆ ಆ ಪ್ರಕರಣ ಗಂಭೀರತೆ ಹೊರತು ಇವತ್ತೇನಾದ್ರೂ ಅವತ್ತು ಆ ಹುಡುಗಿ ಏನು ಮಹೇಶ್ ನಾಯ್ಕರವರ ಪುತ್ರಿಯನ್ನು ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅವರೇನಾದರೂ ಒಂದು ಆ ಪ್ರಕರಣದ ಗಂಭೀರತೆ ಹೊರತು ಆ ತಂದೆಯಿಂದಲೇ ಕಂಪ್ಲೇಂಟ್ ಕೊಡಿಸಿ ಅದು FIR ಮಾಡಿ ಅದನ್ನು ಹೆಚ್ಚಿನ ಒಂದು ತನಿಖೆಗೆ ಅದು ಒಳಪಡಿಸಿದ್ರೆ ಇವತ್ತು ವಸಂತ ನಾಯ್ಕರು ಯಾವುದೇ ಕಾರಣಕ್ಕೂ ಇವತ್ತು ಸಾಯ್ತಾ ಇರಲಿಲ್ಲ. ಕುಮಾರ್ ನಾಯ್ಕರವರು ಇವತ್ತು ಗಂಭೀರವಾದಂಥ ಹೊಡೆತಗಳಿಂದ ಒಂದು ನೋವನ್ನು ಅನುಭವಿಸುವಂಥ ಒಂದು ಪ್ರಮೇಯ ಬರ್ತಾ ಇರಲಿಲ್ಲ. ಮತ್ತೆ ಈಗ ಇನ್ನುಳಿದಂತೆ ಹಸ್ಲರ್ ಸಮುದಾಯದವರ ಮೇಲೆ ಯಾರ್ಯಾರಿದ್ದಾರೆ ಆಂತರಿಕವಾಗಿ ತನಿಖೆ ಮಾಡಿ 2023ಕ್ಕಿಂತ ಹಿಂದೆ ಇದ್ದಂಥ ಎಷ್ಟೋ ಜನ ಒಂದು 8-10 ವರ್ಷ ಇನ್ನೂ ಇಲ್ಲೇ ರಿನ್ಯೂವಲ್ ಮಾಡ್ಕೊತಿದ್ದಾರೆ ಅವರು. ಓಕೆ, ಸೊ ಅವ್ರನ್ನ ಎಷ್ಟೋ ಆರೋಪಗಳು ಬಂದರೂ ಕೂಡ ಮತ್ತೆ ಅವರು ಇನ್ಫ್ಲುಯೆನ್ಸ್ ಹಾಕೊಂಡು ಮತ್ತೆ ಇಲ್ಲೇ ಟ್ರಾನ್ಸ್ಫರ್ ಮಾಡ್ಕೊಂಡು ಇಲ್ಲೇ ಬಂದು ಕೆಲಸ ಮಾಡ್ತಿದ್ದಾರೆ.
ಮತ್ತು ಇನ್ನೊಂದು ವಿಚಾರ, ನಮ್ಮ ಶಾಸಕರ ಹತ್ರ ಅವರು ಮಹೇಶ್, ಇವರು ವಸಂತ್ ಜಟ್ಟ ನಾಯಕ್ ಅವರ ಮಿಸಸ್ ಅವ್ರ ಮನೆಗೆ ಹೋದಾಗ ಒಂದು ಮನವಿ ಮಾಡಿದ್ದಾರೆ. ಅವ್ರ ಊರಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ಖಾಲಿ ಇದೆ, ಅದರಿಂದ ಆ ಅಂಗನವಾಡಿ ಹುದ್ದೆಯನ್ನು ಕೊಡಿಸ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಈ ಶಾಸಕರು ಕೂಡ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ತಹಸೀಲ್ದಾರ್ ಜೊತೆ ಮತ್ತು CDP ಜೊತೆ ಮಾತಾಡ್ತೀನಿ, ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ವಿಶೇಷವಾದಂಥ ಗಮನವನ್ನು ಹರಿಸಿ, ಇದು ಅಚಾನಕವಾದಂಥ ಕಾರ್ಯ ಅಲ್ಲ, ಕೊಲೆ ಅಲ್ಲ, ಬೇಕು ಅಂತಲೇ ಮಾಡಿರೋದ್ರಿಂದ ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸುವಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಪ್ರಮುಖ ಪಾತ್ರವನ್ನು ವಹಿಸಿ ಆ ಅಂಗನವಾಡಿ ಕೆಲಸವನ್ನು ಮಾನವೀಯತೆ ದೃಷ್ಟಿಯಿಂದ ಆ ಕುಟುಂಬಕ್ಕೆ ಜೀವನ ನಡೆಸಲಿಕ್ಕೆ ಆಗುವಂತೆ ಆ ಕೆಲಸವನ್ನು ಆ ಹೆಣ್ಮಗಳಿಗೆ ಕೊಡಬೇಕು. ವಸಂತ್ ನಾಯ್ಕ್ ಅವರ ಸಂಭಾಷಣೆ ಮಾಡಿದ್ದಾರೆ, ಅದೆಲ್ಲ ಹರಿಬಿಟ್ಟಿದ್ದಾರೆ. ನಾನು ಸುಚಿತ್ರ ಅನ್ನುವಂಥ ಲೇಡಿಗೆ 100 ಕೋಟಿ ಖರ್ಚು ಮಾಡ್ತೀನಿ, 100 ಕೋಟಿ ಹೋಗಲಿ, ನನ್ನ ಮಗಳಿಗೆ 3 ಕೋಟಿ ಕೊಡ್ತೀನಿ, ಅವಳಿಗೆ 100 ಕೋಟಿ ಕೊಡ್ತೀನಿ, ನಾಳೆ ನಾನು ಸತ್ತೋದ್ರೂ ಅಡ್ಡಿಲ್ಲ ಅನ್ನುವಂಥ ಮಾತನ್ನು ಕಮಲಾಕರ್ ಭಟ್ಟ ಹೇಳಿದ್ದಾರೆ. ಅಂದರೆ ಎಷ್ಟು ಸೊಕ್ಕಿನ ಮದ, ದುಡ್ಡಿನ ಅಹಂಕಾರ ಅಂತೇಳಿ ಸರ್ಕಾರ ಪರಿಗಣಿಸಬೇಕಾಗುತ್ತೆ. ಆದ್ದರಿಂದ ತಕ್ಷಣ IT ಮತ್ತು ಲೋಕಾಯುಕ್ತರು ಇವರೆಲ್ಲರೂ ತನಿಖೆ ಮಾಡಿ, ಸರ್ಕಾರನೂ ಕೂಡ ವಿಶೇಷವಾದಂಥ ತನಿಖಾ ತಂಡವನ್ನು ರಚನೆ ಮಾಡಿ ಅವನ ಆಸ್ತಿಯನ್ನು ಮುಟ್ಗೋಲು ಹಾಕೊಂಡು ಅದರಲ್ಲಿ ಇವರಿಗೆ ವಸಂತನ ಕುಟುಂಬಕ್ಕೆ ಮತ್ತು ಕುಮಾರನ ಕುಟುಂಬಕ್ಕೆ ಕೊಡುವಂಥ ಕೆಲಸ ಆಗಬೇಕು. ಈಗ ಕೂಡ ಪ್ರಮೋದ್ ನಾಯ್ಕ್ ಅನ್ನುವಂಥ ಆರೋಪಿ ಮತ್ತು ಅವನ ಜೊತೆಗಿದ್ದಾರೆ, ಅವರೆಲ್ಲ ಆರೋಪಿಗಳಿಗೂ ಕೂಡ ಮರಣದಂಡನೆ ಆಗಬೇಕು. ಯಾಕಂದರೆ ಇದು ದಾರಣ್ಯ ಪಾಪ 2 ಜನರು ಕೊಲೆ ಮಾಡಿದ್ದಾನೆ ಅವನು ಕೂಡ. ಏನು.